ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಕೋರ್ಟಿಂದ ತುಂಬ ಬೇಜಾರು ಮಾಡ್ಕೊಂಡು ಶಾರದಾ ದೀಪನ ಕರ್ಕೊಂಡು ಬರ್ತಾ ಇರಬೇಕಾದ್ರೆ ಹಿಂದೆ ನರಸಿಂಹನು ಸಹ ಬರ್ತಾ ಇರ್ತಾನೆ. ಏನು ಶಾರದಾ ಮೇಡಮ್, ಏನೋ ಕಿತ್ತು ದಬಾಕ್ತೀನಿ ಅಂತ ಆಗಲೇ ಹೇಳ್ತಾ ಇದ್ರಿ, ಏನೂ ಆಗಲಿಲ್ಲ ಅಂತ ಅನ್ಬೇಕಾದ್ರೆ, ನಿನ್ನ ಡ್ರಾಮನ ಕೋರ್ಟ್ ನಂಬೋದು, ಆದರೆ ನಾನು ನಂಬಲ್ಲ ಅಂತ ಶಾರದಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದುನೇ ಹೇಳ್ತಾ ಇರ್ತಾನೆ, ಸಾವಿರ ಸಲ ಸುಳ್ಳು ಹೇಳಿ ನೀನು ಕೋರ್ಟ್ನ ನಂಬಿಸ್ಬೋದು, ಆದರೆ ಯಾವತ್ತೂ ಸಹ ಗೆಲ್ಲೋದು ಸತ್ಯ, ಅದನ್ನು ತಿಳ್ಕೊಂತ ಹೇಳ್ತಾ ಇರ್ತಾನೆ. ಆಗ ನರಸಿಂಹ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಸಾಕು ನಿಲ್ಸ, ನಿನ್ನ ಪ್ರವಚನ ಕೇಳೋಕ್ಕೆ ನಾನು ಬಂದಿಲ್ಲ, ಕೋರ್ಟು ನನ್ನ ಮಗಳನ್ನ ನೋಡೋಕ್ಕೆ 1 ಅವರ್ ಪರ್ಮಿಷನ್ ಕೊಟ್ಟಿದ್ದೆ, ಇವಾಗ ನನ್ನ ಮಗಳು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಆಗ ಬಾಪುಟ ಹೋಗೋಣ ಅಂತ ದೀಪನ ಕರಿತಿರ್ಬೇಕಾದ್ರೆ ದೀಪು ಪುಟ್ಟ ಓಡ್ ಬಂದು ಸಿದ್ದನ ಹಗ್ ಮಾಡಿಕೊಂಡು ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನಾನು ಹೋಗಲ್ಲ ಸಿದ್ದು ಫ್ರೆಂಡ್, ಇವ್ರು ಕಂಡ್ರೆ ನನಗೆ ಇಷ್ಟ ಇಲ್ಲ, ನಾನು ಹೋಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನರಸಿಂಹನ ಹತ್ರ ಸಿದ್ದು ಹೇಳ್ತಾ ಇರ್ತಾನೆ, ಮಗು ಎದುರ್ಕೊಂಡಿದ್ದೆ ಇವಾಗ ಬರಲ್ಲ ಅಂತ ಅಂದಾಗ ಕೋರ್ಟ್ ಹೇಳಿದ್ಮೇಲೆ ಮುಗೀತು, ಅವಳನ್ನ ಕಳಿಸ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾನು ಸಹ ಹೇಳ್ತಾ ಇರ್ತಾಳೆ, ಮಗು ಎದುರಿದೆ ಇವಾಗ ಬರಲ್ಲ ಅಂತ ಅನ್ಬೇಕಾದ್ರೆ ಆ ಕಡೆ ಶಾರದಾ ಕಡೆ ಲಾಯರ್ ಹೇಳ್ತಾ ಇರ್ತಾರೆ, ಇಲ್ಲ ನಾವು ಕೋರ್ಟ್ ವಿರುದ್ಧ ನಾವು ಹೋಗೋಕ್ಕಾಗಲ್ಲ, ಕೋರ್ಟ್ ಏನು ತೀರ್ಪು ಕೊಟ್ಟಿದೆ ಅದ್ರ ಪ್ರಕಾರ ನಾವು ನರಸಿಂಹನಿಗೆ 1 ಅವರ್ ದೀಪು ಪುಟ್ಟನ ಕಳಿಸ್ಲೇಬೇಕು, ಹಾಗಂತ ಅವನು ಏನು ಮಾಡೋಕ್ಕಾಗಲ್ಲ, ಪಬ್ಲಿಕ್ ಮುಂದೆ ಅವನು ದೀಪನ ಕರ್ಕೊಂಡು ಹೋಗಬೇಕು, ಜೊತೆಗೆ ತಂದೆ ಜೊತೆಗೆ ತಾಯಿಯಾದ ಶಾರದನೂ ಸಹ ಇರ್ಬೋದು ಅಂತ ಅಂದಾಗ ಈ ಕಡೆ ಸ್ವಲ್ಪ ಸಮಾಧಾನ ಮಾಡ್ಕೋತಾ ಇರ್ತಾಳೆ. ಆಗ ದೀಪುಗೆ ಹೇಳ್ತಾ ಇರ್ತಾಳೆ, ನೀನು ಟೆನ್ಷನ್ ತಗೋಬೇಡ, ನಿನ್ನ ಜೊತೆ ನಾನು ಇರ್ತೀನಿ ಆಯಿತಾ, ಇಂಥವ್ರಿಗೆಲ್ಲ ಹೆದರಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ ನರಸಿಂಹ ಕೋಪ ಮಾಡಿಕೊಂಡು ಶಾರದಾನ ಬೈತಾ ಇರ್ತಾನೆ, ಹೀಗೆ ಯಾವಾಗಲೂ ನನ್ನ ಬಗ್ಗೆ ಹೇಳಿ ಹೇಳಿ ಅವಳಿಗೆ ಅಪ್ಪ ಅನ್ನೋ ಪ್ರೀತಿನೇ ಇಲ್ದಂಗೆ ಮಾಡಿದ್ಯಾ ಅಲ್ವಾ ಅಂತ ಬೈತಾ ಇರ್ತಾನೆ. ಹಾಗೆ ದೀಪುಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಸಿದ್ದು ಹೇಳ್ತಾ ಇರ್ತಾನೆ, ಎದುರು ಬೇಡ ಪುಟ್ಟ, ನಿನ್ನ ಜೊತೆ ಯಾವಾಗಲೂ ನಾನು ಇರ್ತೀನಿ ಆಯಿತಾ, ಇವಾಗ ಮಾತ್ರ ನಿನ್ನ ಜೊತೆ ಹೋಗು ಆಯಿತಾ, ಅವನೇನು ಮಾಡೋಕ್ಕಾಗಲ್ಲ, ಅದಕ್ಕೆ ನಾನು ಅವಕಾಶನ ಮಾಡಿಕೊಟ್ಕೊಡಲ್ಲ, ನನಗೋಸ್ಕರ ನೀನು ಹೋಗು ಪುಟ್ಟ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಫ್ರೆಂಡ್ ನಿನಗೋಸ್ಕರ ನಾನು ಹೋಗ್ತೀನಿ ಅಂತ ದೀಪು ಪುಟ್ಟ ಹೋಗ್ತಾ ಇರ್ತಾಳೆ. ಆಗ ನರಸಿಂಹ ಹೇಳ್ತಾ ಇರ್ತಾನೆ, ನಿನಗೇನು ಇಷ್ಟ ಪುಟ್ಟ ಹೇಳು, ಐಸ್ ಕ್ರೀಮ್ ಬೇಕಾ ಬಿಸ್ಕೆಟ್ ಬೇಕಾ ಅಂತ ಅನ್ಬೇಕಾದ್ರೆ ಮಗಳಿಗೆ ಏನು ಇಷ್ಟ ಅನ್ನೋದೇ ಗೊತ್ತಿಲ್ಲ, ನೀನು ಒಬ್ಬ ಅಪ್ಪನ ಅಂತ ಶಾರದಾ ಬೈತಿರ್ಬೇಕಾದ್ರೆ, ನೋಡು ಪುಟಾಣಿ, ನಿನಗೆ ನಿನ್ನ ಜೊತೆ ಮಾತಾಡೋಕ್ಕೆ ನನಗಿರೋದು ಒಂದೇ ಅವರು ಅಷ್ಟೇ ಅಷ್ಟೇ ಕೋರ್ಟ್ ಟೈಮ್ ಕೊಟ್ಟಿರೋದು, ನಿನ್ನ ಜೊತೆ ನಾನು ತುಂಬ ಮಾತಾಡಬೇಕು, ಪ್ರೈವೇಟಾಗಿ ಮಾತಾಡಬೇಕು, ಬಾ ಪುಟ್ಟ ಹೋಗೋಣ ಅಂತ ಈ ಕಡೆ ದೀಪನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ದೀಪನೂ ಸಹ ಎದ್ರಿಕೊಂಡು ವಿಧಿ ಇಲ್ಲದೆ ನರಸಿಂಹನ ಜೊತೆ ಹೋಗ್ತಾ ಇರಬೇಕಾದ್ರೆ ಶಾರದಾ ಮಾತ್ರ ಕಣ್ಣೀರು ಹಾಕೊಂಡು ಹಾಗೆ ಕುಸಿದು ಬೀಳ್ತಾಳೆ. ಹಾಗೆ ಇನ್ನೊಂದು ಕಡೆ ವೈದೇಹಿ ದೇವಸ್ಥಾನದ ಹೊರಗಡೆ ಬಂದು ತುಂಬ ಕಣ್ಣೀರು ಹಾಕೊಂಡು ಇರಬೇಕಾದ್ರೆ ಅಲ್ಲಿಗೆ ವಿಮಲಾ, ಮುರಳಿ ಹಾಗೆ ದಶರಥ, ಸುಮಿತ್ರಾ ಬರ್ತಾರೆ. ಸುಮಿತ್ರಾ ಹೇಳ್ತಾ ಇರ್ತಾಳೆ, ಕಣ್ಣೀರು ಹಾಕ್ಬೇಡಿ, ಒರೆಸ್ಕೊಡಿ ಆಯಿತಾ, ಯಾರಿಗೆ ಸಮಸ್ಯೆ ಇರಲ್ಲ ಹೇಳಿ ಅಂತ ಅನ್ಬೇಕಾದ್ರೆ ವಿಮಲನೂ ಹೇಳ್ತಾ ಇರ್ತಾಳೆ, ತಾಳಿ ಅನ್ನೋದು ಸೌಭಾಗ್ಯ ಅನ್ನೋದು ಎಲ್ಲರಿಗೂ ಸಹ ಹಣೆ ಬರದಲ್ಲಿ ಬರ್ದಿರಬೇಕು, ನೀವು ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಿರ್ಬೇಕಾದ್ರೆ ನನ್ನ ಜೀವನದೆಲ್ಲ ಬರೀ ಕಣ್ಣೀರು ಹಾಕೋದೇ ಆಯಿತು ಅಂತ ವೈದೇಹಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಹಾಗೆ ನನ್ನಂಥ ಕಾಲಿದವಳು ಜೀವನಕ್ಕಿಂತ ನಿಮ್ಮದೇ ಎಷ್ಟೋ ಬೆಟರ್ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಮುರಳಿ ಹೇಳ್ತಾ ಇರ್ತಾನೆ, ಸಮಾಧಾನ ಮಾಡು ಅಂತ ಅಂದರೆ ನಿಂದು ಬರೀ ಗೋಳಾಟನೇ ಹೇಳ್ತೀಯಲ್ಲ, ನೋಡಿ ವೈದೇಹಿಯವರೇ ಬೇಜಾರು ಮಾಡ್ಕೋಬೇಡಿ ಆಯಿತಾ, ಬಾಳೋರಿಗೆ ಗೊತ್ತಿರುತ್ತೆ ಅದ್ರ ಬೆಲೆ ಏನು ಅಂತ, ನೀವು ಟೆನ್ಷನ್ ತಗೋಬೇಡಿ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ. ಆಗ ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ದೇವಸ್ಥಾನಕ್ಕೆ ಬಂದಿದ್ದೀರಾ, ಕಣ್ಣೀರು ಹಾಕ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಅಂದಾಗ ಮುರಳಿ ತಗೊಳ್ಳಿ ಅಂತ ಪ್ರಸಾದ ಕೊಡ್ತಾ ಇರ್ತಾನೆ. ಈ ಕಡೆ ಕೋಪ ಮಾಡ್ಕೊಂಡು ವೈದೇಹಿ ಅದನ್ನು ಕಿತ್ಕೋತಾಳೆ. ಆವಾಗ ಈ ಕಡೆ ಮತ್ತೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನಿಮಗೆ ನಮ್ಮ ಶಾರದಾ ಗೊತ್ತಲ್ವಾ, ಅವಳು ಅಷ್ಟೇ ಮದುವೆ ಆಗಿದ್ದಾಳೆ, ಆದರೆ ಗಂಡ ಸರಿ ಇಲ್ಲ, ಇವಾಗ ಡೈವರ್ಸ್ಗೆ ಅಂತ ಓಡಾಡ್ತಾ ಇದ್ದಾಳೆ. ಅವಳು ಪಡ್ಬಾರ್ದು ಫಸ್ಟ್ ಕಷ್ಟ ಎಲ್ಲ ಪಟ್ಟು ಈಗ ಒಂಟಿ ಜೀವನ ಮಾಡೋಕ್ಕೆ ಸಿದ್ಧವಾಗಿದ್ದಾಳೆ. ಅದು ಅವಳು ದಿಟ್ಟತನ, ಅವಳು ಧೈರ್ಯವಾಗಿ ಇದನ್ನು ಎದುರಿಸ್ತಿದ್ದಾಳೆ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ವಿಮಲ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಸುಮಿತ್ರಾ, ಅದು ದಿಟ್ಟತನ ಅಂತ ಅನ್ಬೇಕಾ ಅಥವಾ ಈಗಿನ ಕಾಲದ ಹುಡುಗಿರೋ ಫ್ಯಾಷನ್ ಅಂತ ಅನ್ಕೋಬೇಕಾ, ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಎಲ್ಲದಕ್ಕೂ ಡೈವರ್ಸ್ ಒಂದೇ ಪರಿಹಾರ ಅಲ್ಲ ಸುಮಿತ್ರಾ, ಗಂಡ ಇದ್ದು ಬೇರೆಯವರು ಇನ್ನೊಬ್ಬರು ಅವ್ರ ಜಾಗಕ್ಕೆ ಬಂದರೆ ಯಾವ ರೀತಿ ಆಗ್ಬೇಕು ಹೇಳು, ಆಗ ಗಂಡ ಹೆಂಡತಿ ಯಾವ ರೀತಿ ಅವರು ಸರಿ ಆಗ್ತಾರೆ. ಈ ಡಿವೋರ್ಸ್ ವಿಚಾರ ಯಾಕೋ ನನ್ನ ಮನಸ್ಸಿಗೆ ತುಂಬ ಕಸಿಬಿಸಿ ಕೊಡ್ತಾ ಇದೆ ಅಂತ ಹೇಳ್ತಾ ಇರಬೇಕಾದ್ರೆ ಅವಳ ಮಾತನ್ನ ಕೇಳ್ಕೊಂಡು ವೈದೇಹಿ ಮುರಳಿ ತುಂಬ ಶಾಕ್ ಆಗಿ ನಿಂತ್ಕೋತಾರೆ. ಹಾಗೆ ದಶರಥ ಹೇಳ್ತಾ ಇರ್ತಾನೆ, ಅಲ್ಲ ವಿಮಲ, ಒಲ್ಲದ ಮನಸ್ಸಿಂದ ಅವನ ಜೊತೆ ಇರೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಡಿವೋರ್ಸ್ ತೊಗೊಳ್ಳಿ ಬಿಡು ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಅಣ್ಣ, ಒಂದ್ಸಲ ಹೆಣ್ಣು ಮದುವೆ ಆದಮೇಲೆ ಮುಗೀತು, ಅವಳು ಆ ರೀತಿ ಎಲ್ಲ ಮಾಡಬಾರ್ದು, ಇದು ನನ್ನ ಮನಸ್ಸು ಒಪ್ಕೊಳ್ಳಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಮುರಳಿ ಶಾಕ್ ಆಗಿ ವೈದೇಹಿ ಮುಖನ ನೋಡ್ತಾ ಇರ್ತಾನೆ. ಆಗ ಸುಮಿತ್ರಾ ಹೇಳ್ತಿರ್ತಾಳೆ, ಆ ರೀತಿ ನೋಡಿದ್ರೆ ಗಂಡಸರು ಸಹ ತಪ್ಪಿರುತ್ತಲ್ವ, ಇಬ್ಬರಿಗೂ ಸಹ ಈಕ್ವಲ್ ಇರಬೇಕು, ಸಮಾನತೆ ಅಂತ ಅನ್ನೋದು ಅಂತ ಹೇಳ್ತಿರ್ಬೇಕಾದ್ರೆ ಮುರಳಿ ಹೇಳ್ತಾ ಇರ್ತಾನೆ, ಗಂಡಸು ತಪ್ಪು ಮಾಡಿದ್ರಣ್ಣ ನಿಜ, ಆದರೆ ತಪ್ಪು ಮಾಡ್ದಲೇ ಇದ್ದರೆ ಹೆಂಡ್ತಿನೇ ತಪ್ಪು ಮಾಡಿದರೆ ಏನು ಮಾಡೋಕ್ಕಾಗುತ್ತೆ ಅಂತ ಅಂದಾಗ, ನೀವೇನಾದರೂ ಹೇಳಿ ಆಯಿತಾ, ಆದರೆ ಈ ರೀತಿ ಡೈವರ್ಸ್ ತೊಗೊಳ್ಳೋದು ನನಗಿಷ್ಟ ಇಲ್ಲ, ಏಕೆಂದರೆ ನಿಮ್ಮನ್ನೇ ನೋಡಿ ನನ್ನ ಕಾಲು ಈ ಥರ ಆಗಿದೆ, ಆದರೂ ಸಹ ನೀವು ಡೈವರ್ಸ್ ಕೊಡ್ಬೋದಿತ್ತಲ್ವ, ಆದರೂ ನನ್ನನ್ನು ಪ್ರೀತಿಯಿಂದ ಈ ರೀತಿ ನೋಡ್ಕೋತಿದ್ದೀರ ಅಂದಮೇಲೆ ಶಾರದಾಗೆ ನಿಮ್ಮನ್ನು ಕಂಪೇರ್ ಮಾಡಿದರೆ 100 ಪಟ್ಟಷ್ಟು ನೀವು ತುಂಬ ಒಳ್ಳೆಯವರು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಮುರಳಿ ಅಣ್ಣ ನಿಮ್ಮ ಬದುಕೆ ಬೇರೆ, ಶಾರದಾ ಬದುಕೆ ಬೇರೆ ಅಲ್ವಾ ಅಂತಂದಾಗ ಇರ್ಬೋದು, ಆದರೆ ಈ ಸಮಾಜದಲ್ಲಿ ದೇವರು ಅಂತ ಗಂಟಾಕೋದು ನಮಗೆ ಒಬ್ಬರನ್ನೇ ಆಯಿತಾ, ಈ ಬೆಸುಗೆ ಸಂಬಂಧದ ಬೆಸುಗೆ ಅಂತ ಆಗೋದು ಒಬ್ಬರ ಜೊತೆ ಮಾತ್ರ. ಹಾಗೆ ನಾವು ಹೆಂಗಸರು ಮೂರೊತ್ತು ಮನೇಲೇ ಇದ್ರೂ ಸಹ ಗಂಡ ಬಂದಾಗ ಜೊತೆಗಿದ್ರೆ ಪ್ರಪಂಚನೇ ಮರಿತೀವಿ. ಅಂದಮೇಲೆ ಈ ಡಿವೋರ್ಸು ಇದು ಎಲ್ಲ ನಮ್ಮ ಮನೆತನಕ್ಕೆ ಅವಮಾನ, ಹಾಗೆ ಈ ನೆಲಕ್ಕೂ ಅವಮಾನ ಅಲ್ವಾ ಸುಮಿತ್ರಾ ಅಂತ ಕೇಳ್ತಾ ಇರ್ತಾಳೆ. ವೈದೇಹಿ ಹೇಳ್ತಾ ಇರ್ತಾಳೆ, ನಿಮ್ಮ ಮಾತನ್ನ ಕೇಳಿದ್ರೆ ನನಗೆ ತುಂಬ ಬೇಜಾರಾಗ್ತಿದೆ, ಯಾಕೆಂದರೆ ಇದನ್ನೆಲ್ಲ ನಾನು ಅನುಭವಿಸಿಲ್ಲ, ನಾನು ತುಂಬಾ ಜೀವನದಲ್ಲಿ ಕಳ್ಕೊಂಡಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಚೇ ಚೇ ನಾನು ನಿಮಗೆ ಹೇಳಿಲ್ಲ, ನೀವು ಬೇರೆ ಕಾರಣಾಂತರಗಳಿಂದ ನೀವು ಮದುವೆ ಆಗಿಲ್ಲ, ಆದರೆ ಶಾರದಾ ಅಂತ ಒಳ್ಳೆ ಹುಡುಗಿ, ಪ್ರಬುದ್ಧತೆ ಇರೋಳು, ಹಳ್ಳಿ ಹುಡುಗಿ, ಮುಗ್ಧೆ ಹುಡುಗಿ ಡೈವರ್ಸ್ ಕೊಡ್ತಿದ್ದಾಳಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ನರಸಿಂಹ ದೀಪನ ಪಾರ್ಕಿಗೆ ಕರ್ಕೊಬಂದ್ಬಿಟ್ಟು ಐಸ್ ಕ್ರೀಮ್ ತಿನ್ನು ಪುಟ್ಟ ಅಂತ ಕೊಡಬೇಕಾದ್ರೆ ನನಗೆ ಬೇಡ, ನಾನೇನು ತಿನ್ನಲ್ಲ ಅಂತ ಹಠ ಮಾಡ್ತಾ ಇರ್ತಾಳೆ. ಹಾಗೆಲ್ಲ ಹಠ ಮಾಡಬಾರ್ದು ಪುಟ್ಟ, ನಿಮ್ಮಮ್ಮ ಮತ್ತು ಆ ಫ್ರೆಂಡ್ ಬೈತಾರೆ ಅಂತಲ್ಲ, ನಾನಿದ್ದೀನಿ ಆಯಿತಾ, ಅಪ್ಪ ಇದ್ದೀನಿ, ನಿನಗೇನು ಬೇಕಾದರೂ ನಾನು ಕೊಡಿಸ್ತೀನಿ, ತಿನ್ನು ತಿನ್ನು ಅಂತ ಹೇಳ್ತಿರ್ಬೇಕಾದ್ರೆ ನನಗೆ ಬೇಡ ಬೇಡ ಅಂತ ದೂರ ಸರಿತಾ ಇರ್ತಾಳೆ. ಅಷ್ಟೊತ್ತಿಗೆ ಲಾಯರ್ ಹಾಗೆ ಸಿದ್ದು ಮತ್ತು ಶಾರದಾ ಬಂದಾಗ, ಏನಿದು ನೀವು ನನ್ನ ಪ್ರೈವೇಟಾಗಿ ಮಾತಾಡೋಕ್ಕೂ ಬಿಡಲ್ವಲ್ಲ ನನ್ನ ಮಗಳ ಜೊತೆ, ನೀವು ಎಲ್ಲೋಗ್ತೀನಿ ಅಲ್ಲಿಗೆ ಬರ್ತಾ ಇದ್ದೀರಲ್ಲ, ನೀವು ಹೇಳಿದ್ರೆ ಮಾತ್ರ ಇವಳು ತಿನ್ನೋದು ಅಂತ ಬೈತಾ ಇರ್ತಾನೆ. ಆಗ ನರಸಿಂಹ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನಾನು ಎಲ್ಲೋಗ್ತೀರ ಅಲ್ಲಿಗೆ ಬರ್ತಿದ್ದೀರಲ್ಲ, ನಾಳೆ ನಾನು ಕೋರ್ಟಲ್ಲಿ ಇದೇ ರೀತಿ ಹೇಳ್ಬೇಕಾಗುತ್ತೆ ಅಂತ ಅಂದಾಗ ಲಾಯರ್ ಹೇಳ್ತಾ ಇರ್ತಾರೆ, ನೀನು ಈಗ ಹೇಳ್ತೀಯ ಅಂತಲೇ ನಾವು ಮೂರು ಜನ ಸಹ ಬಂದಿದ್ದು, ಕೋರ್ಟ್ ನಿನಗೆ ಕೊಟ್ಟಿರೋದು 1 ಅವರ್ ಟೈಮ್, ಅದು ಪಬ್ಲಿಕ್ ಪ್ಲೇಸಲ್ಲಿ ನೀನು ದೀಪನ ಮಾತಾಡಿಸ್ಬೇಕು ಅಂತ ಗೊತ್ತಿರೋದು, ಹಂಗಂತ ಇದು ಪಬ್ಲಿಕ್ಕೇ ಆಯಿತಾ, ಶಾರದಾ ಮತ್ತು ಸಿದ್ದು ಅವರು ಪಬ್ಲಿಕ್ ಪ್ಲೇಸಲ್ಲೇ ಇರೋದು, ನೀನೇನು ಮಾಡೋಕ್ಕಾಗಲ್ಲ ಅಂತ ಅಂದಾಗ ತಿನ್ನು ಪುಟ್ಟ ತಿನ್ನು ಪುಟ್ಟ ಐಸ್ ಕ್ರೀಮ್ ಅಂತ ಹಿಂಸೆ ಮಾಡ್ತಾ ಇರ್ತಾನೆ. ಸರಿ ಆಯಿತು ಬನ್ನಿ ಅಂತ ಈ ಕಡೆ ಲಾಯರ್ ಅವರಿಬ್ಬರನ್ನ ಕರ್ಕೊಂಡು ಬಂದಾಗ ಅವರಿಗೆ ಫೋನ್ ಬರ್ತಾ ಇರುತ್ತೆ, ಆ ಕಡೆ ಹೊರಟೋಗ್ತಾರೆ. ಇನ್ನೊಂದು ಕಡೆ ತಿನ್ನು ಪುಟ್ಟ ಐಸ್ ಕ್ರೀಮ್ ಮೆಲ್ಟ್ ಆಗ್ತಿದೆ ಅಂತ ಎಷ್ಟು ಫೋರ್ಸ್ ಮಾಡಿದ್ರು ಸಹ ದೀಪು ಪುಟ್ಟ ನರಸಿಂಹ ಕೂಡ ಐಸ್ ಕ್ರೀಮ ತಿನ್ನೋದೇ ಇಲ್ಲ, ತುಂಬ ಹಠ ಮಾಡ್ಕೊಂಡು ಕೂತಿರ್ತಾಳೆ.
ಆಗ ಇನ್ನೊಂದು ಕಡೆ ಸಿದ್ದು ಕೇಳ್ತಾ ಇರ್ತಾನೆ, ಅಲ್ಲ ಶಾರದವ್ರು ಯಾಕೆ ಬೇಜಾರಾಗಿದ್ದೀರಾ ಅಂತಂದಾಗ, ಕೋರ್ಟ್ ಆ ರೀತಿ ತೀರ್ಪು ಕೊಡ್ತಲ್ಲ ಸರ್, ಅದಕ್ಕೆ ತುಂಬ ಬೇಜಾರಾಗಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ದೀಪು ಮೊದಲೆಲ್ಲ ಅಪ್ಪ ಬೇಕು ಅಂತ ಕೇಳ್ತಾ ಇದ್ಲು, ಒಂದು ದಿನ ಇವನು ನೋಡೋಕ್ಕೆ ಬಂದಿಲ್ಲ, ಈಗ ನೋಡಿ ಸರ್ ಯಾವ ರೀತಿ ಆಡ್ತಾ ಇದ್ದಾನೆ, ನನಗೆ ಅಪ್ಪ ಬೇಕು, ಅಪ್ಪ ಕೂಸುಮರಿ ಮಾಡಿಕೊಂಡು ಓಡಾಡಬೇಕು, ಹಾಗೆ ಕೈ ತುತ್ತು ನಮ್ಮ ಅಪ್ಪನಿಗೆ ನಾನೇ ತಿನ್ನಿಸ್ಬೇಕು, ಚಕ್ಕುಗುಳಿ ಕೊಟ್ಟು ನಮ್ಮ ಅಪ್ಪನೆಲ್ಲ ನಗಿಸ್ಬೇಕು ಅಂತ ಏನೇನೋ ಕನ್ಸು ಕೊಟ್ಟಿದ್ಲು, ಆದರೆ ಅದೆಲ್ಲ ಇವಾಗ ಕನಸು ನನಸಾಗೆ ಉಳಿದುಬಿಡ್ತು ಸರ್ ಅಂತ ಹೇಳ್ತಾ ಇರ್ತಾಳೆ. ಆಗ ತನ್ನ ಮನಸ್ಸಲ್ಲಿ ಸಿದ್ದು ಹೇಳ್ಕೊತಾ ಇರ್ತಾನೆ, ಬೇಜಾರು ಮಾಡ್ಕೋಬೇಡಿ ಶಾರದವ್ರೆ, ದೀಪು ನನ್ನ ಮಗಳಾಯ್ತಾ, ಖಂಡಿತ ಅವಳ ಕನಸು ಆಸೆ ಎಲ್ಲನೂ ನಾನು ಈಡೇರಿಸ್ತೀನಿ ಅಂತ ಪ್ರಾಮಿಸ್ ಮಾಡ್ಕೋತಾ ಇರ್ತಾನೆ. ಹಾಗೆ ಮತ್ತೆ ಶಾರದಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಇಷ್ಟು ವರ್ಷ ಇಲ್ದವನು ಸರ್ ಇವಾಗ ಬಂದಿದ್ದೇನೆ, ಅದೇನು ಜಿದ್ದಿಟ್ಕೊಂಡು ಬಂದಾನೋ ಗೊತ್ತಿಲ್ಲ, ನನ್ನ ಮಗಳು ಬೇಕು ಅಂತ ನನ್ನಿಂದ ಕಿತ್ಕೋತಾ ಇದ್ದಾನೆ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ನರಸಿಂಹ ಯಾವತ್ತೂ ಸಹ ಒಳ್ಳೆಯ ವ್ಯಕ್ತಿ ಆಗೋಕ್ಕೆ ಸಾಧ್ಯ ಇಲ್ಲ ಸರ್, ಅವನ ಹಿಂದೆ ಯಾವುದೋ ಕೆಟ್ಟ ಉದ್ದೇಶ ಇದೆ, ಅವನ ಜೊತೆ ನನ್ನ ದೀಪು ಇದ್ದರೆ ದೀಪು ಲೈಫ್ನೇ ಹಾಳು ಮಾಡ್ತಾನೆ ಸರ್ ಅಂತ ಹೇಳ್ತಾ ಇರ್ತಾಳೆ. ಸರ್ ಇದನ್ನೆಲ್ಲ ಹೇಳಿದ್ರೆ ಕೋರ್ಟು ಸಾಕ್ಷಿ ಕೇಳುತ್ತೆ ಸರ್, ನಾನು ಎಲ್ಲಿಂದ ತಂದ್ಕೊಡ್ಲಿ, ಈ ಅಮ್ಮನ ಮನಸ್ಸನ್ನ ಈ ಹೃದಯಕ್ಕಿಂತ ಹತ್ರವಾಗಿರೋದನ್ನ ಈ ಕೋರ್ಟು ನಂಬಲ್ಲ ಸರ್, ಸಾಕ್ಷಿನೇ ಬೇಕು ಅಂತ ಹೇಳುತ್ತೆ ಅಂತ ಹೇಳ್ತಾ ಇರ್ತಾಳೆ. ಸಿದ್ದು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನೀವು ಟೆನ್ಷನ್ ಮಾಡ್ಕೋಬೇಡಿ ಶಾರದವ್ರೆ, ಖಂಡಿತ ನಾನು ದೀಪುನ ಅವನ ಜೊತೆ ಇರೋಕ್ಕೆ ನಾನು ಬಿಡಲ್ಲ, ಸತ್ಯ ಯಾವತ್ತು ಗೆದ್ದೆಗಿರುತ್ತೆ, ಇವಾಗ ಸುಳ್ಳು ಮಾತ್ರ ಒಂದೆರಡು ಸಲ ಗೆಲ್ಬೋದು, ಖಂಡಿತ ಯಾವತ್ತು ಗೆಲ್ಲೋದು ಸತ್ಯ ಅಂತ ಹೇಳ್ತಿರ್ಬೇಕಾದ್ರೆ your right, ನೀವು ಹೇಳ್ತಾ ಇರೋದು ಕರೆಕ್ಟು, ಸತ್ಯ ಯಾವತ್ತಿದ್ರು ಗೆದ್ದೆ ಗೆಲ್ಲುತ್ತೆ ಅಂತ ಲಾಯರು ಸಹ ಬಂದು ಹೇಳ್ತಾ ಇರ್ತಾರೆ.
ಮತ್ತು ಸಿದ್ದು ಹೇಳ್ತಾ ಇರ್ತಾನೆ, ಅನುಷಾರೇ ಒಂದು ಹೆಲ್ಪ್ ಮಾಡ್ತೀರಾ, ನನಗೆ ಗೊತ್ತಿರೋ ಒಬ್ಬರು ಇನ್ಸ್ಪೆಕ್ಟರ್ನಾಗ ಹೇಳ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ಪ್ಲೀಸ್, ಅವನ ಹೆಂಡತಿ ಶೋಭನ ಎಲ್ಲೇ ಇದು ಬಚ್ಚಿಟ್ಟಿದ್ದಾನೆ, ಅಲ್ಲಿಂದ ನಾವು ಕರ್ಕೊಂಡು ಬರಲೇಬೇಕು, ಕೋರ್ಟಿಗೆ ಸಾಕ್ಷಿ ತರಲೇಬೇಕು, ಹೆಲ್ಪ್ ಮಾಡ್ತೀರಾ ಅಂದಾಗ ಅಫ್ಕೋರ್ಸ್ ನಾನು ಖಂಡಿತ ಮಾಡ್ತೀನಿ ಅಂತ ಲಾಯರ್ ಅನುಷಾ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾರದಾ ಹೇಳ್ತಾ ಇರ್ತಾನೆ, ಇವನೇನೋ ದೊಡ್ಡ ಪ್ಲ್ಯಾನ್ ಮಾಡಿ ಸರ್ ಈ ರೀತಿ ಎಲ್ಲ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇರ್ತಾನೆ.
ಅವಾಗ ಶಾರದಾ ಹೇಳ್ತಾ ಇರ್ತಾಳೆ, ನನಗೆ ತುಂಬ ಭಯ ಆಗ್ತಿದೆ ಸರ್ ಅಂತ ಹೇಳ್ತಿರ್ಬೇಕಾದ್ರೆ, ಹೆದರ್ಕೋಬೇಡಿ ಶಾರದವ್ರೆ, ಕೆಟ್ಟವನಾಗಿ ಅವನೇ ಅಷ್ಟು ಮಾಡ್ತಾ ಇದ್ದಾನೆ ಅಂದಮೇಲೆ ನಾವು ಒಳ್ಳೆ ದಾರಿಯಲ್ಲಿ ಹೋಗ್ತಿದ್ದೀವಿ, ಖಂಡಿತ ನಮಗೆ ಜಯ ಸಿಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ದಶರಥ ಹೇಳ್ತಾ ಇರ್ತಾನೆ, ಏನೇ ಆಗಲಿ ಸುಮಿತ್ರಾ, ಈ ಕಡೆ ನರಸಿಂಹ ಇನ್ನೊಂದು ಮದುವೆ ಆಗಿದ್ದು ತಪ್ಪೇ ತಪ್ಪು, ಕಟ್ಕೊಂಡು ಹೆಂಡ್ತಿರ್ಬೇಕಾದ್ರೆ ಇನ್ನೊಬ್ಳನ್ನ ಮದುವೆ ಆಗಿದ್ದು ತಪ್ಪಲ್ವಾ ಅಂತ ಇವಳಿಗೋಸ್ಕರ ಕಾಯಬೇಕಿತ್ತು, ನೀನೇನೇ ಏನು ಅವಳು ಮಾಡಿದ್ದು ತಪ್ಪು ಅಂತ ಹೇಳ್ತಾ ಇರ್ತಾನೆ.
ನೀನು
ನೀನೇನೇ ಅನ್ನು ವಿಮಲ, ಕಟ್ಕೊಂಡು ಹೆಂಡ್ತಿ ಇರಬೇಕಾದ್ರೆ ಇನ್ನೊಬ್ರ ಜೊತೆ ಸಂಬಂಧ ಬೆಳೆಸ್ಕೊಳ್ಳೋದು ಹಾಗೆ ಇನ್ನೊಬ್ರನ್ನ ಮದುವೆ ಆಗೋದು ತಪ್ಪಲ್ವಾ, ಇದು ನಾನಂತೂ ಒಪ್ಪಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಹಾಗೆ ವೈದೇಹಿ ಮತ್ತು ಮುರಳಿ ಇಬ್ಬರು ಮುಖನ ನೋಡ್ಕೋತಾ ಇರ್ತಾರೆ. ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ಟೈಮ್ ಆಯಿತು, ನಾನು ಆಫೀಸಿಗೆ ಹೋಗ್ತೀನಿ ಆಯ್ತಾ, ಸಿದ್ದು ಬೇರೆ ಬರೋದು ಲೇಟ್ ಆಗುತ್ತೆ ಅಂತ ಅಂದಾಗ ಸರಿ ರೀ ಹೋಗೋಣ ಅಂತ ಅನ್ಬೇಕಾದ್ರೆ ವೈದೇಹಿಯವರೇ ನಮ್ಮ ಮನೆಗೆ ಬನ್ನಿ ಅವಾಗವಾಗ ಅಂತ ಕರಿತಾ ಇರ್ತಾಳೆ. ಇನ್ನೊಂದು ಕಡೆ ಮುರಳಿ ಸಹ ಹೇಳ್ತಾ ಇರ್ತಾನೆ, ಹೌದು ವೈದೇಹಿಯವರೇ ನಮ್ಮ ಮನೆಗೆ ಬನ್ನಿ, ವಿಮಲನಿಗೂ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ನಾನು ಇನ್ನೊಂದಿನ ಬರ್ತೀನಿ, ನನಗೆ ಹತ್ರದವರು ಅಂತ ಯಾರೂ ಇಲ್ಲ, ಬರ್ತೀನಿ ಅಂತ ಹೇಳಿ ಹೊರಟೋಗ್ತಾ ಇರ್ತಾಳೆ.
ಕಡೆ ಪಾರಿಜಾತ ಗೋಲ್ಡಿಗೆ
ಕಾಲ್ ಮಾಡಿ ಮಾತಾಡ್ತಿರ್ತಾಳೆ, ನಾವು ಅನ್ಕೊಂಡಾಗೆಲ್ಲ ಆಗಿದೆ, ಏನು ಅಂತ ಅಂದರೆ ಈ ಶೋಭಾ ಇರೋವರೆಗೂ ನಮಗೆ ಯಾವ ಭಯನೂ ಇಲ್ಲ, ಯಾಕೆಂತ ಅಂದರೆ ಇವರಿಬ್ಬರು ಇರೋವರೆಗೂ ಅವಳಿಗೆ ಕೆಲಸದೊಳಗೆ ಡೈವರ್ಸ್ ಖಂಡಿತ ಸಿಗಲ್ಲ ಅಂತಂದಾಗ ಮತ್ತೆ ಏನೋ ಮಾತಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅವ್ನು ಕೇಳಿದಷ್ಟು ದುಡ್ಡು ನಾನು ಖಂಡಿತ ಕೊಡಲ್ಲ, ಈ ಕೆಲಸ ಒಂದು ಆಗಲಿ, ಆ ಕೆಲಸದೊಳಗೆ ಡೈವರ್ಸ್ ಕೊಡೋಕ್ಕಾಗಲ್ಲ ಅಂತ ಕೋರ್ಟ್ ತೀರ್ಪು ಕೊಡಲಿ, ಆಮೇಲೆ ಏನು ಮಾಡಬೇಕು ಅದನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ಟು ಬರ್ತಾಳೆ. ಇನ್ನೊಂದು ಕಡೆ ಶೋಭಾನ ಇವಳೇ ಸಹ ಕಿಡ್ನಾಪ್ ಮಾಡಿದಾಗ ಶೋಭಾ ಕಿರ್ಚಾಡ್ತಾ ಇರ್ತಾಳೆ, ಪ್ಲೀಸ್ ನನ್ನ ಬಿಟ್ಬಿಡಿ, ನೀವು ಯಾರಂತ ಹೇಳಿ ನನ್ನನ್ನು ಯಾಕೆ ಕರ್ಕೊಬಂದಿದ್ದೀರಾ ಅಂತ ಶೋಭಾ ಕೇಳ್ತಾ ಇರಬೇಕಾದ್ರೆ, ಏನ್ರೋ ಇವಳು ಇಷ್ಟೊಂಥರ ಕಿರ್ತಾ ಇದ್ದಾಳಲ್ವಾ, ಬಾಯಿ ಮುಚ್ಚರು ಅಂತಂದಾಗ, ಮೇಡಮ್ ನೀವು ಯಾರು ಆಯಿತಾ, ಪ್ಲೀಸ್ ಮ್ಯಾಮ್ ನನ್ನ ಬಿಟ್ಬಿಡಿ, ಯಾಕೆ ನೀವು ಇಲ್ಲಿ ಕರ್ಕೊಬಂದಿದ್ದೀರಾ ಅಂತ ಅಂದಾಗ,
ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ನಿನ್ನ ಜೀವನ ಚೆನ್ನಾಗಿರುತ್ತೆ. ಆ ಕೆಲಸದೊಳಗೆ ಡೈವರ್ಸ್ ಕೊಡಬಾರ್ದು ಅಂತ ಅಂದರೆ ನೀನು ನನ್ನ ಜೊತೆ ಇರಬೇಕು, ಹಾಗಿದ್ರೆ ಮಾತ್ರ ನಿನ್ನ ಜೀವನ ಚೆನ್ನಾಗಿರುತ್ತೆ ಅಂತ ಅಂದಾಗ ಶೋಭಾ ಶಾಕಾಗಿ ಅವ್ರ ಮುಖನ ನೋಡ್ತಾ ಇರ್ತಾಳೆ.
ಆಗ ಶೋಭಾ ಹೇಳ್ತಾಳೆ.
ಇಲ್ಲ ಇಲ್ಲ, ನನಗೆ ನನ್ನ ಗಂಡ ಬೇಕು, ಆ ಶಾರದನಿಗೆ ಡೈವರ್ಸ್ ಬೇಕು, ಡೈವರ್ಸ್ ಕೊಡಲಿಲ್ಲ ಅಂದರೆ ನನ್ನ ಗಂಡ ನನಗೆ ಸಿಗಲ್ಲ, ನನಗೆ ಬೇಕೇ ಬೇಕು ಅಂತ ಅಂದಾಗ ಶೋಭನ್ ಕೆನ್ನೆಗೆ ಎರಡು ಬಾರಿಸ್ಬಿಡ್ತಾಳೆ. ಮತ್ತೆ ಕೆನ್ನೆಗೆ ಹೊಡೆದು ಹೇಳ್ತಾ ಇರ್ತಾಳೆ, ನೀನು ಈ ರೀತಿ ಹೇಳ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂದಾಗ, ಅಲ್ಲ ಮಾಮ ಅಂತ ಅನ್ಬೇಕಾದ್ರೆ ಬಾಯಿ ಮುಚ್ಕೊಂಡಿರು, ಇಲ್ಲ ಅಂದರೆ ನೀನು ನಾನು ಸಾಯಿಸ್ಬಿಡ್ತೀನಿ, ನೀನು ಕೇಳಿದಷ್ಟು ಹಣ ನಾನು ನಿನ್ನ ಮುಖದ ಮೇಲೆ ಬಿಸಾಕ್ತೀನಿ, ಬಾಯಿ ಮುಚ್ಕೊಂಡಿರು ಅಂತ ಹೇಳಿ ಹೊರಟು ಹೋಗ್ತಾ ಇರ್ತಾಳೆ. ಹಾಗೆ ಮತ್ತೆ ಪಾರಿಜಾತ ತನ್ನ ಚೇಲನ್ಗೆ ಹೇಳ್ತಾ ಇರ್ತಾಳೆ, ಹುಷಾರಾಗಿ ನೋಡ್ಕೋಬೇಕು ಆಯಿತಾ, ಇನ್ನೇನು ಕೋರ್ಟು 1 ಗಂಟೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದೆ, ಇನ್ನೇನು ತೀರ್ಪು ಕೊಡುತ್ತೆ, ಅವಳಿಗೆ ಖಂಡಿತ ಈ ಕಡೆ ಡೈವರ್ಸ್ ಸಿಗೋದಿಲ್ಲ, ಆಮೇಲೆ ನರಸಿಂಹನಿಗೂ ಇವಳಿಗೂ ಒಂದು ಗತಿ ಮಾಡೋಣ, ಅವಳು ಮನೆಯಿಂದ ಹೊರಟು ಹೋಗ್ತಾಳೆ, ಅಲ್ಲಿವರೆಗೂ ನಾವು ಸೇಫಾಗಿರಬೇಕು ಅಂತ ಹೇಳಿ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಫೋರ್ಸ್ ಮಾಡಿ, ಇನ್ನೊಂದು ಕಡೆ ತುಂಬ ತುಂಬ ಫೋರ್ಸ್ ಮಾಡಿ ನರಸಿಂಹ ದೀಪುಗೆ ಐಸ್ ಕ್ರೀಮ್ ತಿನ್ನು, ಐಸ್ ಕ್ರೀಮ್ ತಿನ್ನು ಅಂತ ಮತ್ತೆ ಹಿಂಸೆ ಮಾಡ್ತಾ ಇರ್ತಾನೆ. ಮತ್ತೆ ನರಸಿಂಹ ಹೇಳ್ತಾ ಇರ್ತಾನೆ, ನೋಡು ಪುಟ್ಟ, ಬೇರೆಯವ್ರ ಥರ ಕಾರು ಬಂಗ್ಲೆ ಎಲ್ಲ ನನ್ನ ಹತ್ರ ಇಲ್ಲ, ಆದರೆ ಪ್ರೀತಿಯಿಂದ ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಅಂದಾಗ, ಇಲ್ಲ ನೀವು ತುಂಬ ಸುಳ್ಳು ಹೇಳ್ತಾ ಇದ್ದೀರಾ, ನೀವು ನನ್ನನ್ನು ಗದ್ರಿಸ್ತೀರಾ, ಅಮ್ಮನ ಹೊಡಿತೀರಾ, ನೀವು ಒಳ್ಳೆಯವರೆಲ್ಲ ಕೆಟ್ಟವರು ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ನರಸಿಂಹ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಈ ಮಾತನ್ನ ನೀನು ಆಡ್ತಿಲ್ಲ, ನಿನ್ನ ಕೈಲಿ ಆಡೋ ರೀತಿ ಅವಳು ಮಾಡಿದಾಳೆ ಆಯ್ತಾ, ಬೇಜಾರು ಮಾಡ್ಕೊಬೇಡ ಪುಟ್ಟ, ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ, ನೆಮ್ಮದಿಯಾಗಿರ್ಬೋದು, ನಿನಗೆ ಗೊಂಬೆ ಐಸ್ ಕ್ರೀಮ್ ಎಲ್ಲ ಕೊಡಿಸ್ತೀನಿ ಬಾ ಪುಟ್ಟ ಅಂತ ಅನ್ಬೇಕಾದ್ರೆ ನಿನ್ನ ಜೊತೆ ನಾನು ಬರಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ನಿನಗೆ ಏನು ಬೇಕು ಅಂತಂದಾಗ, ನನಗೆ ನನ್ನ ಸಿದ್ದು ಫ್ರೆಂಡ್ ಬೇಕು ಅಂತ ಅಂದಾಗ ನರಸಿಂಹನಿಗೆ ತುಂಬ ಕೋಪ ಬರ್ತಾ ಇರುತ್ತೆ.
ಮತ್ತೆ
ದೀಪ ಪುಟ್ಟ ಹೇಳ್ತಾ ಇರ್ತಾಳೆ, ನನಗೆ ಬೇಕಾಗಿರೋದು ಸಿದ್ದು ಫ್ರೆಂಡು, ನೀವು ಬೇಡ, ನಿಮ್ಮ ಜೊತೆ ನಾನು ಇರಲ್ಲ, ಅವ್ರ ಜೊತೆ ಇರ್ತೀನಿ ಅಂತ ಅಂದಾಗ, ಓಹೋ ನಿನಗೆ ಈ ರೀತಿ ಸಮಾಧಾನವಾಗಿ ಹೇಳಿದ್ರೆ ಅರ್ಥ ಆಗಲ್ಲಲ್ವಾ ಅಂತ ಹೊಡಿಯಕ್ಕೆ ಹೋಗಿದಾಗ ಈ ಕಡೆ ದೀಪು ಪುಟ್ಟ ಕಿರ್ತಾ ಇರ್ತಾಳೆ. ಹಾಗೆ ಮತ್ತೆ ಜೋರಾಗಿ ಕಿರ್ತಾಗ ಮತ್ತೆ ಹೊಡೆಯಕ್ಕೆ ಹೋಗ್ತಿರ್ಬೇಕಾದ್ರೆ ನರಸಿಂಹ ಏನು ಮಾಡ್ತಿದ್ಯಾ ಅಂತ ಸಿದ್ದು ಶಾರದಾ ಓಡೋಡಿ ಬರ್ತಾರೆ. ಆಗ ಶಾರದಾ ದೀಪಗೆ ಸಮಾಧಾನ ಮಾಡ್ತಿರ್ಬೇಕಾದ್ರೆ, ಏ ನೀನು ಯಾರೋ ಕೇಳೋಕ್ಕೆ, ನನ್ನ ಸಂಸಾರ ನಾನು ಏನಾದರೂ ಮಾಡ್ಕೋತೀನಿ ಅಂತ ಅಂದಾಗ, ಮಗುನ ನೋಡ್ಕೋತೀನಿ ಹಾಗೆ ಮಾಡ್ತೀನಿ ಅಂತ ದಬಾಯಿಸ್ತಿದ್ದೆಲ್ಲ, ಈಗ ನೋಡ್ಕೊ ಅಂತ ಬೈತಿರ್ಬೇಕಾದ್ರೆ ನನ್ನ ಸಂಸಾರ ನೀನು ಯಾವನೋ ಕೇಳೋಕ್ಕೆ ಅಂತ ನರಸಿಂಹ ಕೂಗಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಾರದೆ ಹೇಳ್ತಾ ಇರ್ತಾಳೆ, ಅಧಿಕಾರ ಇದೆ ಅಂತ ನೀನು ಏನೇನೋ ಅನ್ಬೇಡ, ನಾನೇ ನನ್ನ ಮಗಳನ್ನ ಒಂದಿನ ಗದ್ರಿಲ್ಲ ಹೊಡೆದಿಲ್ಲ, ನೀನು ಈ ರೀತಿ ಮಾಡ್ತಾ ಇದೀಯಾ, ನನ್ನ ಮಗಳು ನಿನ್ನ ಜೊತೆ ಇದ್ದರೆ ಜೀವನ ಪೂರ್ತಿ ಭಯದಿಂದ ಬದುಕಬೇಕಾಗುತ್ತೆ ಅಂದಾಗ, ಹೌದು ಹೇಳು ಹೇಳು, ಈ ರೀತಿ ಹೇಳೇ ಹೇಳೇ ನನ್ನ ಮಗಳನ್ನ ದೂರ ಮಾಡಿದ್ಯಾ ಅಂತ ಹೇಳ್ತಾ ಇರ್ತಾನೆ.
ಬೇಡ.
ಅಷ್ಟೊತ್ತಿಗೆ ದೀಪು ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನಾನು ಇವ್ರ ಜೊತೆ ಇರಲ್ಲ ಅಮ್ಮ, ಇವ್ರು ಯಾವಾಗಲೂ ಹೊಡಿತಾ ಇರ್ತಾರೆ, ಬೈತಾ ಇರ್ತಾರೆ, ನಾನು ಕರ್ಕೊಂಡು ಹೋಗು ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಲಾಯರ್ ಹೇಳ್ತಾ ಇರ್ತಾರೆ, ಅನುಷ್ ಅವರು ಈಗ 1 ಗಂಟೆ ಕಾಲ ಮುಗ್ದೋಯ್ತು, ನರಸಿಂಹರು ಕೊಟ್ಟಿರೋ 1 ಗಂಟೆ ಕಾಲ ಮುಗ್ದಿದೆ, ಏನು ಮಾತಾಡೋದು ಬೇಡ, ಬನ್ನಿ ಹೋಗೋಣ ಅಂತ ಈ ಕಡೆ ದೀಪನ ಶಾರದನ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಈ ಕಡೆ ಸಿದ್ದು ಮಾತ್ರ ನರಸಿಂಹನ ಗುರಾಯಿಸ್ಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.